ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ನಾವು ನಿಮಗೆ ಬುಧ ಗ್ರಹದ ಬಗ್ಗೆ ಇರುವಂಥ ಉಪಾಯಗಳನ್ನು ತಿಳಿಸ್ಕೊಡ್ತೀವಿ. ಬುಧ ಗ್ರಹವು ಸಮೃದ್ಧಿ ಮತ್ತು ಬುದ್ಧಿಯ ಕಾರಕ ಗ್ರಹ ಆಗಿದೆ ಮತ್ತು ಬುಧ ಗ್ರಹದ ಸ್ವಾಮಿ ಭಗವಂತನಾದ ಶ್ರೀ ಗಣೇಶರು ಆಗಿದ್ದಾರೆ. ಇವರು ನಮ್ಮೆಲ್ಲರಿಗೂ ರಿದ್ಧಿ ಸಿದ್ಧಿಯನ್ನು ನೀಡುತ್ತಾರೆ ಮತ್ತು ನಮ್ಮ ಕಷ್ಟಗಳನ್ನೆಲ್ಲ ದೂರ ಮಾಡ್ತಾರೆ. ಯಾರಿಗೆಲ್ಲ ಗಣಪತಿಯ ಕೃಪೆ ಸಿಗುತ್ತದೆಯೋ ಅವರ ಜೀವನದಲ್ಲಿ ಯಾವತ್ತಿಗೂ ಧನ ಸಂಪತ್ತಿನ ಘನತೆ ಗೌರವದ ಕೊರತೆ ಬರೋದಿಲ್ಲ. ಹಾಗಾಗಿ ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸುವಂಥ ವಿಷಯ ಏನಿದೆ ಅಂದರೆ, ಇಲ್ಲಿ ಬುಧವಾರದ ದಿನ ನಾವು ಏನನ್ನ ಮಾಡಬೇಕು ಮತ್ತು ಯಾವ ತಪ್ಪು ಕೆಲಸಗಳನ್ನು ಮಾಡಬಾರ್ದು ಅನ್ನೋದನ್ನು ತಿಳಿಸ್ತೀವಿ. ಇದರಿಂದ ಜೀವನದ ಎಲ್ಲ ಕಷ್ಟಗಳಿಂದ ಮುಕ್ತಿ ಕೂಡ ಸಿಗುತ್ತದೆ. ಬಡತನ ಆಗಲಿ ದರಿದ್ರತೆ ದೂರ ಆಗುತ್ತದೆ. ಹಾಗಾಗಿ ನಿಮ್ಮ ಲಾಭಕ್ಕೋಸ್ಕರ ಈ ವಿಡಿಯೋವನ್ನು ಕೊನೆಯ ತನಕ ನೋಡ್ತಾ ಇರಿ. ಎಲ್ಲಕ್ಕಿಂತ ಮೊದಲು ವಿಡಿಯೋವನ್ನು ಲೈಕ್ ಮಾಡಿ, ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಗಣೇಶ ಅಂತ ಬರೆಯಿರಿ. ಸ್ನೇಹಿತರೆ, ಪ್ರತಿಯೊಂದು ಸ್ಥಳದಲ್ಲಿ ಪ್ರತಿಯೊಂದು ಸಂದರ್ಭದಲ್ಲಿ ಕೇವಲ ಲಾಭ ಸಿಗಲಿ ಅಂತ ನೀವು ಇಷ್ಟಪಡ್ತಾ ಇದ್ದರೆ ಮನೆಯಲ್ಲಿ ಆನೆಯ ಜೋಡಿ ಇರುವಂಥ ಮೂರ್ತಿಗಳನ್ನು ಇಡೋದು ಅತಿ ಉತ್ತಮ ಅಂತ ತಿಳಿಯಲಾಗಿದೆ. ಯಾಕಂದರೆ ಆನೆಯು ಕೂಡ ಭಗವಂತನಾದ ಶ್ರೀ ಗಣೇಶರ ಸ್ವರೂಪವೇ ಆಗಿದ್ದು, ಒಂದು ವೇಳೆ ನಿಮ್ಮ ಮನೆಯಲ್ಲಿ ಏನಾದರೂ ಆನೆಯ ಜೋಡಿಗಳಿರುವಂಥ ಮೂರ್ತಿ ಏನಾದರೂ ಇದ್ದರೆ ಇದು ನಿಮ್ಮ ವಾಸ್ತುದೋಷವನ್ನು ದೂರ ಮಾಡಿ ನಿಮ್ಮ ಮನೆಯಲ್ಲಿ ಸುಖ ಸಮೃದ್ಧಿ ನೆಲೆಸುವಂತೆ ಇವು ಮಾಡುತ್ತವೆ. ಜೊತೆಗೆ ನಿಮ್ಮ ಕುಂಡಲಿಯಲ್ಲಿ ಏನಾದರೂ ಬುಧಗ್ರಹ ದುರ್ಬಲ ಆಗಿದ್ದರೆ ಅವು ಶಕ್ತಿಶಾಲಿಯಾಗುತ್ತವೆ. ಒಂದು ವೇಳೆ ನೀವೇನಾದರೂ ನಿಮ್ಮ ಜೀವನದಲ್ಲಿ ಇರುವಂಥ ಕಷ್ಟಗಳು ದೂರ ಆಗಿ ನಿಮ್ಮಲ್ಲಿ ಸಮೃದ್ಧಿ ಆಗಲಿ, ಧನ ಸಂಪತ್ತಿನ ಆಗಮನ ಆಗಲಿ ಅಂತ ನೀವು ಇಷ್ಟಪಡ್ತಾ ಇದ್ದರೆ ಇಲ್ಲಿ ನೀವು ಆನೆಯ ಲಾಕೆಟನ್ನು ಕೂಡ, ಅಂದರೆ ಬೆಳ್ಳಿಯ ಆನೆಯ ಲಾಕೆಟನ್ನು ಕೊರಳಲ್ಲಿ ಧರಿಸಬಹುದು. ಇದು ಕೂಡ ಅಷ್ಟೇ ಲಾಭವನ್ನು ನೀಡುತ್ತದೆ. ಬುಧವಾರದ ದಿನ ತಾಮ್ರದ ಉಂಗುರವನ್ನು ಧರಿಸಬೇಕು. ಇದರಿಂದ ಕುಂಡಲಿಯಲ್ಲಿ ಧನ ಸಂಪತ್ತಿನ ಯೋಗ ನಿರ್ಮಾಣ ಆಗುತ್ತದೆ. ನಿಮಗೆ ಬಿದ್ದಿರುವಂಥ ಅಡಗಿರುವಂಥ ಧನ ಸಂಪತ್ತು ಸಿಗಬಹುದು. ಒಂದು ವೇಳೆ ನಿಮ್ಮ ಮನೆಯ ಹತ್ತಿರದಲ್ಲಿ ಅಕ್ಕಪಕ್ಕದಲ್ಲಿ ಯಾವುದಾದ್ರೂ ಹಳೆಯದಾಗಿರುವ ಎಕ್ಕದ ಗಿಡ ಇದ್ದರೆ, ಇಲ್ಲಿ ನಾವು ನಿಮ್ಗೆ ಹೇಳಬೇಕಂದ್ರೆ ಸುಮಾರು ಹನ್ನೊಂದು ಹನ್ನೆರಡು ವರ್ಷ ಹಳೆಯದಾಗಿರುವಂಥ ಎಕ್ಕದ ಗಿಡದ ಬೇರು ಗಣಪತಿಯ ಸ್ವರೂಪವನ್ನು ಪಡೆದುಕೊಂಡಿರುತ್ತದೆ. ಒಂದು ವೇಳೆ ನಿಮಗೇನಾದರೂ ಅದೃಷ್ಟವಶಾತ್ ಈ ರೀತಿಯಾದ ಬೇರು ಸಿಕ್ಕರು ಅಥವಾ ಗಿಡ ಸಿಕ್ಕರು ಬುಧವಾರದ ದಿನ ಇದನ್ನು ತೆಗೆದು ಮನೆಯಲ್ಲಿ ಸ್ಥಾಪನೆ ಮಾಡಿ ಅದರ ಪೂಜೆಯನ್ನು ಮಾಡಲು ಪ್ರಾರಂಭ ಮಾಡಿರಿ. ಅಥವಾ ಎಕ್ಕದ ಗಿಡದ ಪೂಜೆ ಮಾಡಿದ್ರೂ ಕೂಡ ಇದು ಅತಿ ಉತ್ತಮ ಆಗಿರುತ್ತದೆ. ಇದರಿಂದ ಮನೆಯಲ್ಲಿ ಯಾವತ್ತಿಗೂ ಧನಧಾನ್ಯದ ಕೊರತೆ ಅಂತೂ ಆಗೋದಿಲ್ಲ. ಸ್ನೇಹಿತರೆ, ಬುಧವಾರದ ದಿನ ಬೇವಿನ ಗಿಡದ ಬೇರಿನ ಹತ್ತಿರ ಹಸಿ ಹಾಲನ್ನು ಹಾಕೋದ್ರಿಂದ ಯಾವುದೇ ಮನಸ್ಸಿಚ್ಛೆಗಳು ಈಡೇರುತ್ತವೆ. ನಿಮ್ಮಲ್ಲಿ ಏನೇ ಆಸೆಗಳಿದ್ದರೂ ಕೂಡ ಆ ಆಸೆಗಳು ತಕ್ಷಣವೇ ಇಪ್ಪತ್ನಾಲ್ಕು ಗಂಟೆಯ ಒಳಗಡೆ ಪೂರ್ತಿಯಾಗುತ್ತವೆ. ಸ್ನೇಹಿತರೆ, ಮುಂದಿನ ಉಪಾಯ ಈ ರೀತಿ ಇದೆ. ಬುಧವಾರದ ದಿನ ನೀವು ಎರಡು ಅಡಿಕೆಗಳನ್ನು ತೆಗೆದುಕೊಳ್ಳಿ. ಒಂದನ್ನು ನೀವು ಕೆಂಪು ಬಣ್ಣದ ಬಟ್ಟೆಯಲ್ಲಿ ಹಾಕಿ ಕಟ್ಟಬೇಕು. ಇನ್ನು ಎರಡನೇದಾಗಿರುವಂಥ ಅಡಿಕೆಯನ್ನು ಬಿಳಿ ಬಣ್ಣದ ಬಟ್ಟೆಯನ್ನು ತೆಗೆದುಕೊಂಡು ಅದರಲ್ಲಿ ಕಟ್ಟಬೇಕು.
ನಂತರ ಇವುಗಳನ್ನು ನಿಮ್ಮ ಮನೆಯ ಮುಖ್ಯ ದ್ವಾರದ ಹತ್ತಿರ ತೆಗೆದುಕೊಂಡು ಹೋಗಿ ಅವುಗಳನ್ನು ಮನೆಯ ಮುಖ್ಯ ದ್ವಾರದ ಮೇಲೆ ಕಟ್ಟಬೇಕು. ಈ ರೀತಿ ಮಾಡಿದ್ರೆ ಈ ಅಡಿಕೆಗಳು ನಿಮ್ಮ ಮನೆಯ ಒಳಗಡೆ ಬರುವಂಥ ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನು ತಡೆದು ನಾಶ ಮಾಡುತ್ತವೆ. ಇದರಿಂದ ಮನೆಯಲ್ಲಿ ನಿರಂತರವಾಗಿ ಧನ ಸಂಪತ್ತಿನಲ್ಲಿ ವೃದ್ಧಿಯಾಗೋದನ್ನು ನೀವು ನೋಡ್ತೀರಾ. ಇದಷ್ಟೇ ಅಲ್ಲದೆ ಸ್ನೇಹಿತರೆ, ಬುಧವಾರದ ದಿನ ಕೆಲವು ಕಾರ್ಯಗಳನ್ನು ಕೆಲಸಗಳನ್ನು ನೀವು ಮಾಡಬಾರದು. ಉದಾಹರಣೆಗಾಗಿ ಬುಧವಾರದ ದಿನ ಎಲೆ ಅಡಿಕೆಯನ್ನು ನೀವು ತಿನ್ನಬಾರದು. ಇದರಿಂದ ಬುಧ ಗ್ರಹ ದುರ್ಬಲ ಆಗುತ್ತೆ. ಯಾಕಂದರೆ ತುಂಬ ಜನ ಯಾವ ಒಂದು ತಪ್ಪನ್ನು ಮಾಡ್ತಾರಂದರೆ ಬುಧವಾರದ ದಿನ ಪಾನಂಥ ವಸ್ತುಗಳನ್ನು ತಿಂದು ಭೂಮಿಯ ಮೇಲೆ ಉಗಿಯುತ್ತಾರೆ. ಈ ರೀತಿ ಮಾಡಿದಾಗ ಭೂತಾಯಿಗೆ ಅವಮಾನ ಮಾಡಿದಂತಾಗುತ್ತೆ. ಹಾಗಾಗಿ ಈ ತಪ್ಪನ್ನು ಮಾಡಬಾರದು. ಬುಧವಾರದ ದಿನ ಸಾಮಾನ್ಯವಾಗಿ ಬರಿಗಾಲಲ್ಲಿ ಹುಲ್ಲಿನ ಮೇಲೆ ನಡೆಯಬಾರದು. ಬುಧವಾರದ ದಿನ ಹಳೆಯದಾಗಿರುವ ಪುಸ್ತಕಗಳನ್ನು ಯಾರಿಗೂ ಸಹ ಸೇಲ್ ಮಾಡಬಾರ್ದು. ಇದರಿಂದ ಬುಧಗ್ರಹ ದುರ್ಬಲ ಆಗುತ್ತದೆ ಮತ್ತು ಗಣಪತಿ ನಿಮ್ಮ ಮೇಲೆ ಸಿಟ್ಟಾಗಬಹುದು. ಇಲ್ಲಿ ಜೀವನದಲ್ಲಿ ಹಲವಾರು ರೀತಿಯ ಕಷ್ಟಗಳನ್ನು ಎದುರಿಸುವ ಸ್ಥಿತಿ ಕೂಡ ಬರುತ್ತದೆ. ವಿಡಿಯೋ ಇಷ್ಟ ಆದರೆ ಜೈ ಗಣೇಶ ಅಂತ ಕಾಮೆಂಟ್ ಹಾಕಿ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.